ಈಗ ನೋಡ್ರಿ, ನಾವು ಹೋಗುವಂಥ ಪ್ಲೇಸಿಗೆ ನಡ್ಕೊಂತಾನೆ ಹೋಗಾಕತ್ತೀವಿ. ಈಗ ಎಲ್ಲರೂ ಹೋಗಾಕತ್ತೀವಿ ನೋಡ್ರಿ ಇಲ್ಲಿ. ಇದು ನೋಡ್ರಿ, ಬಾರಾಕಮ್ಮ ಮಸೂತಿ ಅಂತ. ಮಸೂತಿ ಏನೇನಿದೆ? ಹಾಂ, ಒಟ್ಟು ಇದು ಬಾರಾಕಮ್ಮ ಮಸೂತಿ ಏನೇ ಗೊತ್ತಿಲ್ಲ. ಒಟ್ಟು ಇಲ್ಲಿ ಬಂದೀವ್ರಿ ನಾವು. ಒಳಗೆ ಹೋಗಿ ನೋಡೋಣ ಬರ್ರಿ. ಇದ ನೋಡ್ರಿಪ್ಪ ಬಾರಾಕಮ್ಮ ಮಸೂತಿ ಅಂದ್ರೆ ಎಲ್ಲ ಕಡೆನೂ ಇಂಥದ್ದು ಇದೈತ್ರಿ. ಅಷ್ಟೇ ಐತ್ರಿ, ಮತ್ತೇನಿಲ್ಲ. ಮಜಾರ್ ಅದಾವ್ರಿ ಅಷ್ಟೇ. ಮತ್ತೇನಿಲ್ಲ ನೋಡೋವಂಥದ್ದು. ಇದು ನೋಡ್ರಿ, ಪೂರ್ತಿ ಎದಕ್ಕೆ ಕಟ್ಟಿಲ್ಲ ಅನ್ನೋ ರೀಸನ್ನ ಮಮ್ಮಿ ಪಪ್ಪ ಅವರು ತಮ್ಮ ಬ್ಲಾಗ್ ಒಳಗೆ ತೊಗೊಂಡಾರ್ರಿ. ನಮ್ಮ ಮಮ್ಮಿ ಪಪ್ಪ ಅವ್ರ ಬ್ಲಾಗ್ ನೋಡ್ರಿ, ನಮ್ಗೆ ಗೊತ್ತಾಕೈತಿ. ಈಗ ಇಲ್ಲಿಂದ ಹೊರಗೆ ಹೋಗತ್ತೆ ನೋಡ್ರಿ. ಯಾಕಂತ ಹೇಳಿದ್ರೆ ಟೈಮ್ ಆಗಲಿ ಭಾಳ ಆಗ್ಬಿಟ್ಟೈತಿ. ಇನ್ನೂ ನಾವು ಐಹೊಳೆ ಪಟ್ಟದಕಲ್ಲು ಅದನ್ನೆಲ್ಲ ನೋಡ್ಬೇಕು. ಅದಕ್ಕೀಗ ಹೋಗಾಕತ್ತೆ ನೋಡ್ರಿ. ನಸಂಟಿ ಹೋಗೋಣ ಬಾವ. ಈಗ ನೋಡಿದ್ದಾತ, ಫೋಟೋ ತೆಗೆಸ್ಕೊಂಡಿದ್ದಾತ. ಈಗ ಕೆಳಗೆ ಹೋಗಿ ಗಾಡ್ಯಾಗ ಹತ್ಕೊಂಡ್ರೋಣ. ನಸಂಟಿ, ಇದೇನು ಮತ್ತೊಂದು ಗುಲ್ಗುಮ್ಟ ಏನ?
ಮಸ್ಜಿದ್ ಐತಿ, ಯಾವ್ದು ಗೊತ್ತಿಲ್ಲ.
ದರ್ಗಾ ಏನ ಮಸ್ಜಿದ್ ಐತ್ರಿ ಇದಿಲ್ಲಿ. ಎಷ್ಟು ದೊಡ್ಡದೈತೆ ನೋಡ್ರಿ ಇದ್ರದ್ದು. ಏನಂತಾರದಕ್ಕೆ? ಗುಂಬಜ್. ಬರ್ರಿ, ಒಳಗೆ ಹೋಗೋಣ. ಒಳಗೆ ಹೋಗಿ ನಸಂಟಿ ನೋಡಿ ಇಲ್ಲಿ ಸಣ್ಣದು. ಒಳಗೆ ಹೋಗಿ ನೋಡೋಣ ಏನೇನೈತೆ ಅನ್ನೋದು. ಇಲ್ಲಿ ನೋಡ್ರಿ, ನಾವೀಗ ದರ್ಗಾದೊಳಗೆ ಬಂದೀವಿ. ಇಲ್ಲಿ ಒಂದು ಸ್ವಲ್ಪ ಜಿಯಾರತ್ ಮಾಡ್ಕೊಂಡು ಹೊರಗೆ ಹೋಗ್ತೀವಿ. ಇವು ನಾವು ಅಷ್ಟು ಅದೇವೇನ್ರಿ ಇಲ್ಲಿ. ರೂಮ್ಸ್ ಅವೆಲ್ಲ ಅದಾವ. ಮಸ್ತ್ ಐತೆ ತಣ್ಣಗೆ. ಏನ್ರಿಪ್ಪ ಒಟ್ಟು ನೋಡ್ರಿ, ಇಲ್ಲಿ ಸ್ಟಾರ್ ಒಂದೈತಿ, ಇದೊಂದು ಥರದ್ದು ಐತಿ. ಯಾವ ನಮೂನೆ ಅದಾವ, ಕಟ್ಗೆ ಗತೆನೂ ಅದಾವ. ನಿಮಗೆ ಗೊತ್ತಿದ್ರೆ ಕಮೆಂಟ್ ಒಳಗೆ ಹೇಳ್ರಿ, ನಮಗೆ ಅನ್ಕರು ಗೊತ್ತಿಲ್ಲ. ಈಗ ಹೋಗಾಕತ್ತೆ ನೋಡ್ರಿ ನಾವು. ಈಗ ನೋಡ್ರಿ, ಹೋಗ್ತಾ ಹೋಗ್ತಾ ನಾವು ಮತ್ತೊಂದು ಪ್ಲೇಸಿಗೆ ಬಂದೀವಿ. ಇದನ್ಕರು ಮಸ್ತ್ ಐತ್ರಿ, ಒಳಗೆ ಹೋಗಬೇಕು. ಈಗ ಒಳಗೆ ಹೋಗಿ ನೋಡ್ತೀವಿ ರೀ ಏನೇನೈತೆ ಅನ್ನೋದು. ಗಿಡ ಆಗಲಿ ಒಳಗಿಂದ. ಹೋಗ್ತೀವಿ ಈಗ ಒಳಗೆ. ಎಲ್ಲರೂ ಫಸ್ಟ್ ಅವ್ರನ್ನು ಗಾಡಿ ಒಳಗೆ ಇಳಕತ್ತಾರ ರೀ. ಇಳಿದಾದ್ಮೇಲೆ ಟಿಕೆಟ್ ತೊಗೊಂಡು ಈಗ ಒಳಗೆ ಹೋಗ್ತೀವಿ ರೀ. ಈಗ ನೋಡ್ರಿಪ್ಪ, ನಾವಿಲ್ಲಿ ಒಂದು ಪ್ಲೇಸಿಗೆ ಬಂದೇವಿ. ಇದನ್ಕರು ಮಸ್ತ್ ಐತ್ರಿ. ಆಜು ಬಾಜುಗಳ ಎಷ್ಟು ರೌಂಡ್ ಶೇಪ್ ಒಳಗೆ ಎಷ್ಟು ಚಂದ ಕಾಣಕತ್ತ ನೋಡವ. ಎಷ್ಟು ಚಂದ ಮಾಡ್ರ. ಆದ್ರೆ ಒಳಗೆ ತಿನ್ನಕ್ಕೆ ಏನೇನು ತೊಗೊಂಡು ಹೋಗಾಕ ಕೊಡೋದಿಲ್ಲ ರೀ ಅವ್ರು. ಯಾಕಂತ ಹೇಳಿದ್ರೆ ಇಲ್ಲಿ ಬಂದಾಗ ಪ್ಲಾಸ್ಟಿಕ್ಕಿನ ಪ್ಯಾಕೆಟ್ ಇರಲಿ, ಅವೆಲ್ಲ ಎಲ್ಲೇ ವಾಚಾಗಿ ಚೆಲ್ತಾರಲ್ಲ.
ಏನು ಕೊಡೋದಿಲ್ಲ.
ಹೌದು. ಎಷ್ಟು ಮಸ್ತ್ ಐತೆ ನೋಡಿ ಮಮ್ಮಿ. ಯಾವ ಪ್ಲೇಸ್ ಇದೆ? ಇಬ್ರಾಹಿಂ ರೋಜಾ ಪ್ಲೇಸ್ ಅಂತ ಇದೆ. ಈಗ ಇಲ್ಲಿ ಹೋಗಾಕತ್ತೀವಿ ನೋಡ್ರಿ ನಾವು. ಮಸ್ತ್. ಇದು ನೋಡ್ರಪ್ಪ, ಇಲ್ಲಿ ಎಷ್ಟು ಮಸ್ತ್ ಪ್ಲೇಸ್ ಐತೆ ಅದ. ಆಮೇಲೆ ಒಂದು ಮಸೂತಿ ನೋಡಿದಲ್ರಿ, ಅದ ಶೇಪ್ನ್ಯಾಗ ಅದ ಸೇಮ್ ಐತ್ರಿ. ಮತ್ತು ಇಲ್ಲಿ ಕೆಳಗೆ ವಜು ಮಾಡ್ಕೊಳ್ಳೋದು ಅನ್ಸುತ್ರಿ ಇದು, ಆದ್ರೆ ಅಲ್ಲ, ಏನೋ ಗೊತ್ತಿಲ್ಲ. ಒಟ್ಟು ಖಾಲಿ ಐತ್ರಿ ಇಲ್ಲಿ ಪ್ಲೇಸ್. ಮತ್ತು ಇಲ್ಲೂ ಮಸ್ತ್ ಐತ್ರಿ, ಅದ ಮಸ್ತ್ ಐತಿ. ಡಿಸೈನ್ ಆಗಲಿ ಅದಾಗಲಿ ಎಲ್ಲ ಮಸ್ತ್ ಐತಿ. ಈಗ ಇಲ್ಲಿ ಒಳಗೆ ಹೋಗಾಕತ್ತೀವಿ ರೀ ನಾವು. ಒಳಗೆ ಹೋದ ತಕ್ಷಣ ತಂಪು ಅನ್ಸೈತ್ರಿ. ಅಲ್ಲಿ ಕಲ್ಲು ಕಲ್ಲು ಅವೆಲ್ಲ ಅದಾವ್ರಿ, ಮಸ್ತ್ ಅನಿಸೋದ.
ಇಲ್ಲಿ ನೋಡ್ರಿ, ಮತ್ತೆ ಅಷ್ಟೇ ಅಲ್ಲ, ಈ ಡಿಸೈನ್ ಒಳಗೆ ಏನು ಮಾಡ್ರಿ ಅಂತ ಹೇಳಿದ್ರೆ ಕುಂದ್ರಾಕ ಮಾಡ್ಯಾರ್ರಿ ಅದು ಹಿಂಗೆ ಚೌಕಾಗಿ. ಮತ್ತು ಇಲ್ಲಿಂದ ಹೋಗಿ ಮತ್ತೆ ಅಲ್ಲಿ ಕೆಳಗೆ ಇಳಿದ ಬೇಕಾದವರು ಗಾರ್ಡನು ನೋಡ್ಬಹುದು ರೀ. ಹಿಂಗೈತೆ ನೋಡ್ರಿ ಇಲ್ಲಿ, ಮಸ್ತ್. ಇದೇನಂತ ಹೇಳಿದ್ರು, ಇದು ಒಳಗಿದ್ ನೋಡ್ರಿ. ಇದು ಮಜಾ ಅವ್ರ ಅವೆಲ್ಲ ಅದಾವ. ಮತ್ತು ಇಲ್ಲಿ ಮ್ಯಾಲೆ ನಸಂಟಿ, ನಾವು ಬೆಳಿಗ್ಗೆ ಒಂದು ಪ್ಲೇಸಿಗೆ ಹೋಗಿದ್ದಲ್ಲ, ನೆನಪೈತಿ ನಿನ್ಗೆ? ಆ ಪ್ಲೇಸ್ ಹಂಗೆ ಸೇಮ್ ಟು ಸೇಮ್ ಪಿಂಟು ಐತೆ ನೋಡಿದ್ದು. ಬೀಳೋ ಬಿದ್ರ ಅಲ್ಲಿ ಮೆಟ್ಲದಾವ, ಸೇಮ್ ಹಂಗೈತೆ ನೋಡಿದ್ದು.
क्या इशारा।
ಈಗಂತೂ ನೋಡ್ರಿ, ಈ ಪ್ಲೇಸ್ ನೋಡಿದ್ದಾತ. ನಸಂಟಿ, ಲಗು ಲಗು ಹೋಗಿ ಜಾಗ ಹಿಡಿದ್ರೆ ನಮ್ಗೆ ಜಾಗ ಸಿಗ್ತೈತಿ, ಇಲ್ಲಾಂದ್ರೆ ನಿಂತ್ಕೊಂಡು ಬರೋದಾಕೈತಿ. ಅದಕ್ಕೆ ನೋಡ್ರಿ, ನಾವಿಬ್ರು ಫಸ್ಟ್ ಹೋಗಾಕತ್ತೀವಿ. ಬರ್ರಿ, ಹೋಗೋಣ ಲಘು ಲಘು. ಏ, ಇಲ್ಲಿಂದ ಹೋಗುದಾ ನಾವು? ಹಾಂ, ಇಲ್ಲಿಂದನೇ ಬಂದಿದ್ದಲ್ಲ. ಸಾರಿ ಸಾರಿ ಸಾರಿ. ಈಗ ಈ ಪ್ಲೇಸ್ ಅಂತ ನೋಡಿದ್ವಿ ರೀ, ಮುಂದೆ ಮತ್ತೊಂದು ಪ್ಲೇಸ್ ನೋಡ್ತೀವಿ. ಈಗ ಅಲ್ಲಿಗೆ ಹೋಗಕ್ಕೆ ತಯಾರಿ ಮಾಡ್ಕೊಂತ ಬರ್ರಿ.
ಹೇಳಿ ನಾನು.
ಈಗ ನೋಡ್ರಿ, ನಾವೆಲ್ಲಿ ಬಂದೇವು ಅಂತ ಹೇಳಿದ್ರೆ, ಪಾಪ, ನಾ ಎಲ್ಲಿ ಬಂದೆವು? ಕೂಡಲ ಸಂಗಮ ಬಂದೇವು ನಾವಿಲ್ಲೇ. ಸಂಪಂಗಪ್ಪ ಅಂತ. ಕೂಡಲ ಸಂಗಮ, ಕೂಡಲ ಸಂಗಮಕ್ಕೆ ಬಂದೇವು.
ಸೆಕೆಂಡ್ ಟೈಮ್ ನೋಡ.
ಹೌದಾ? ನಾನು ಬಂದಿದ್ದ ಫಸ್ಟ್ ಟೈಮ್.
ನಾ ಫಸ್ಟ್ ಟೈಮ್ ಬಂದಾಗ ಒಂದು ಮದುವೆ ಆಗ್ತೀನಿ ಇನ್ನು.
ಹೌದೇನಾ? ಮಮ್ಮಿ ನೋಡಿ.
ಎಲ್ಲಿದ್ಲ ಅವಾಗ?
ನಾ ಊರಿಗೆ ಹೋಗಿದ್ದೆ, ಲಾಂಗ್ ಟೂರ್.
ಯಾವ?
South Korea. ನೀರು ನೋಡ್ರಿಪ್ಪ, ಎಷ್ಟು ಮಸ್ತ್ ಅದಾವ. ಅದ ಬ್ಲೂ ಬ್ಲೂ, ಸ್ಕೈ ಬ್ಲೂ ಅದ, ಎಷ್ಟು ಮಸ್ತ್ ಐತೆ ನೋಡ್ರಿ. ಈಗ ನೋಡ್ರಿ, ನಾವೆಲ್ಲಿ ಬಂದೇವು ಅಂತ ಹೇಳಿದ್ರೆ ಶ್ರೀ ಬಸವೇಶ್ವರ ಐಕ್ಯ ಮಂಟಪಕ್ಕೆ ಬಂದೇವ್ರಿ. ಇಲ್ಲಿ ಎಲ್ಲೇ ಏನೇನೈತಾರ ನೋಡೋಣ. ಆದ್ರೆ ಕೆರೆ ಮಾತ್ರ ಸೂಪರ್ ಐತ್ರಿ. ಸಾರಿ, ಕೆರೆ ಎಲ್ಲ ಹೊಳೆ ಮೊಸಳೆ ಅದಾವಂತ್ರಿ. ಫೈನಲ್ ನೋಡ್ರಿ, ನಾವು ಅಲ್ಲಿ ಮ್ಯಾಲಿಂದ ಈಗ ಇಲ್ಲಿ ಬಂದೇವ್ರಿ. ಇಲ್ಲಿ ಐತೆ ನೋಡ್ರಿ ಅವ್ರದ್ದು ಬಸವ ಕಲ್ಯಾಣ ಮಂಟಪ. ಬಾವಲಿ ಬಾವಲಿ ಮ್ಯಾಲಿದ್ದಿದ್ದು ಬಿದ್ದತ್ ನೋಡ್ರಿ ಇಲ್ಲೇ.
ನಡಿಪ ನಡಿಪ. ಹಾ, ಹಂಗ ಹಂಗ ನಡಿಪ, ಮುಂದೆ ನಡಿ.
ಈಗಂತ ನೋಡ್ರಿ, ನಾವು ದೇವಸ್ಥಾನ ನೋಡಿದ್ವಿ ಮತ್ತು ಕಾಮಿಡಿ ವಿಡಿಯೋನು ಮಾಡಿದ್ವಿ. ಈಗ ಹೋಗಾಕತ್ತೀವಿ. ಈಗ ಜಸ್ಟ್ ನೋಡ್ರಿ, ನಾವ್ ಎಲ್ಲಿ ಬಂದೇವು ಅಂತ ಹೇಳಿದ್ರೆ ಇಲ್ಲೇ ಇಳಕಲ್ ದರ್ಗಾಕ್ ಬಂದೇವ್ರಿ. ಇದು ಎದ್ರ ದರ್ಗಾ ಅಂತ ಹೇಳಿದ್ರೆ ನಮ್ಮ ಮಮ್ಮಿಯವರು ಮನೆ ದೇವ್ರು ಅಂತ ಹೇಳಿದ್ರೆ. ಈಗ ಇಲ್ಲಿ ಬಂದೆ ನೋಡ್ರಿ ನಾವು. ನಾನ್ಕರು ಬಂದೆ, ಅವರೆಲ್ಲದಾರ ಗೊತ್ತಿಲ್ಲ.
ಹಜರತ್ ಸೈಯದ್ ಶಾ ಮುರ್ತುಜಾ ಖಾದ್ರಿ ದರ್ಗಾ, ಇಳಕಲ್, ಬಾಗಲಕೋಟೆ ತಾಲೂಕು ಇಳಕಲ್. ಏನೇನು ಐತ್ರಪ್ಪ ಇಲ್ಲಿ. ಈಗ ಮುಂದೆ ಹೋಗೋಣ ಬರ್ರಿ. ದರ್ಗಾ ಮಾತ್ರ ಮಸ್ತ್ ಐತೆ ನೋಡ್ರಿ ಇಲ್ಲಿ. ಈಗ ನೋಡ್ರಿ, ಎಲ್ಲರೂ ವಜಂತ ಮಾಡ್ಕೊಂಡ್ವಿ. ಮತ್ತು ಈಗ ಎಲ್ಲಿ ಹೋಗಾಕತ್ತೀವಿ ಅಂತ ಹೇಳಿದ್ರೆ ಸಕ್ಕರೆ ಅದನ್ನ ತರಕ್ಕೆ ಹೋಗತ್ತೀವಿ. ಯಾಕಂತ ಹೇಳಿದ್ರೆ ನಾಳೆ ಇಲ್ಲಿ ಉರುಸ್ ಐತ್ರಿ, ಅದಕ್ಕೆ ಇಷ್ಟೆಲ್ಲ ಲೈಟಿಂಗ್ ಅದನ್ನೆಲ್ಲ ಹಾಕ್ಯಾರ. ಈಗ ನಾಳೆ ಉರುಸ್ ಇಟ್ಕೊಂಡು ಈಗೇನು ಹಂಗೆ ಹೋಗೋದು ಅಂತ ಹೇಳಿ ಈಗ ಫಾತೆ ಅದನ್ನೆಲ್ಲ ಕುಡಿಸ್ಕೊಂಡು ಹೋಗೋದು ನೋಡ್ರಿ. ಪಾಪ, ನೀನು ಫಸ್ಟ್ ಟೈಮ್ ಬಂದಿದ್ದಿಲ್ಲ ಇಲ್ಲಿ?
ಹ್ಞೂ.
ಮಮ್ಮಿನೂ ಫಸ್ಟ್ ಟೈಮ್ ಅಲ್ಲ, ಸೆಕೆಂಡ್ ಟೈಮ್ ಬಂದ. ಅಲ್ಲ ಪಾಪ, ಇವ್ರ ಮನಿ ದೇವ್ರ ಇವ್ರ, ಆದ್ರೆ ಇವ್ರು ಎದಕ್ಕೆ ಬರೋದಿಲ್ಲ?
ಅದು ಅಲ್ಲೇ ಕೇಳಬೇಕು.
ಎದಕ್ಕೆ ಬರೋದಿಲ್ಲ?
ನಾವು 5 ವರ್ಷ ಇದ್ದಾಗ ಜೋಳ ತೆಗ್ಸಿದ್ರಂತ ನಮಗ.
ಹ್ಞೂ.
ಅದ ಬಂದಿದ್ದೆ ನಾವು, ಮತ್ತೆ ಹೊಳ್ಳಿ ನಮಗ.
ಮದ್ವೆಯಾಗೂ ಬಂದಿದ್ದಿಲ್ಲ, ಮದ್ವೆಯಾಗೂ ಬಂದಿದ್ದಿಲ್ಲ. ಬರೋಬ್ಬರ ಆಗತ್ತೆ ತಗೋರಿ. ಒಟ್ಟು ಈಗ ಬಂದಿಲ್ಲ, ನಿನ್ಗೆ ಖುಷಿ ಆಗತ್ತಲ್ಲ?
ಭಾಳ ಅಂದ್ರೆ ಭಾಳ ಖುಷಿ ಆಗತ್ತೆ.
ಹಂಗಂದ್ರೆ ನಂಗೆ ಒಂದು ಐಸ್ ಕ್ರೀಮ್ ಕೊಡು. ಇದು ನೋಡ್ರಿ, ಏನಂತ ಹೇಳಿದ್ರೆ ದರ್ಗಾಂದು ಮೇನ್ ಗೇಟ್ ರೀ. ಈಚ ಕಡೆ ಅಂತ ಎಲ್ಲ ಬಂದ್ರೆ ಲೈಟ್ಸ್ ಅದನ್ನೆಲ್ಲ ಹಾಕ್ಯಾರ. ಅದನ್ನ ನೋಡ್ಕೊಂಡು ಬರೋಣಂತ ಬರ್ರಿ. ಇಷ್ಟೆಲ್ಲ ಲೈಟಿಂಗ್ ಡೆಕೋರೇಷನ್ ಅದನ್ನೆಲ್ಲ ಯಾಕೆ ಮಾಡ್ಯಾರ ಅಂತ ಹೇಳಿದ್ರೆ ನಾಳೆ ಇಲ್ಲಿದ್ದ ಉರುಸ್ ಐತ್ರಿ. ಉರುಸಲ್ಲ, ಸಂದಲ್ ಐತಿ. ಸಂದಲ್ ಆದ್ಮೇಲೆ ಮತ್ತೆ ಉರುಸು ಆಕೈತಿ. ಅದಕ್ಕೆ ಮತ್ತು ಉರುಸು ಅದನ್ನೆಲ್ಲ ಮುಂದಿಟ್ಕೊಂಡು ಹೋಗೋ ರಸ್ತೆದೊಳಗೆ ಇದ್ದು ಬಿಟ್ಟು ಅದಕ್ಕೆ ಹೋಗೋದು ಅಂತ ಹೇಳಿ ಬಂದೀವಿ ರೀ ನಾವೀಗ ಇಲ್ಲೇ. ಈಗ ದರ್ಗಾ ನೋಡ್ಕೊಂತ ಹೋಕ್ಕೇವ್ರಿ. ಅದ ನಾಲ್ಕು ನಾಲ್ಕು ಕಡೆ ಅದಾವ, ಆದ್ರೆ ಸೇಮ್ ಅದಾವ ರೀ. ಮತ್ತು ಈಚ ಕಡೆ ಬಂದ್ರೆ ಮತ್ತು ಅದು ಮೇನ್ ಗೇಟ್ ಬರ್ತೈತಿ. ಈಚ ಕಡೆ ಅಲ್ಲ, ಆಚ ಕಡೆ. ಆ ಸೈಡ್ ಹೋದ್ರೆ ಮತ್ತೊಂದು ಮೇನ್ ಗೇಟ ಬರ್ತೈತಿ ರೀ. ಅಲ್ಲಿ ಹೋದ್ರೆ ಹಿಂಗಾಯ್ತು ನೋಡ್ರಿ. ಎಕ್ಸಿಟ್ ಡೋರ್ ಎರಡು ಅದಾವ, ಇಲ್ಲಿಂದ ಒಂದು ಮತ್ತು ಆಚ ಕಡೆ ಒಂದು ಐತ್ರಿ, ಅದು ಸಣ್ಣದೈತಿ. ಇಲ್ಲ ನೋಡಿ, ಪಪ್ಪ ಈಗ ಸಕ್ರೆ ಅದನ್ನೆಲ್ಲ ಒದಿಸ್ಕೊಂಡು ಬರಕ್ಕೆ ಹೋಗ್ಯಾರ ಅಲ್ಲಿ ಒಳಗೆ. ಬತ್ ಬಂದ್ರಿ. ಈಗ ಹೋಗೋದೇನ ಮತ್ತೆ ನೋಡ್ಕೊಂಡು ಬರೋದು ಗೊತ್ತಿಲ್ಲ. ಈಗ ಎಲ್ಲರ ಸಲುವಾಗಿ ಬೇಡ್ಕೊಂಡು, ನಾವು ನಮ್ಮ ಸಲುವಾಗಿ ಬೇಡ್ಕೊಂಡು. ಈಗಂತ ನೋಡ್ರಿ, ಎಲ್ಲರೂ ದರ್ಗಾ ಜಿಯಾರತ್ ಅದನ್ನೆಲ್ಲ ಮಾಡ್ಕೊಂಡಿದ್ದು ಆಯ್ತು. ಈಗ ಹೊಕ್ಕೇವ್ರಿ. ಆಗಲೇ ಟೈಮು 8:30 ಆಗಿಬಿಟ್ಟೈತಿ. ಶಂಟಿ ಪಲಾವ್ ಮಾಡಿದ್ರು ಅಲ್ಲಿ. ಏನು ಖಾರ, ಏನು ಖಾರ, ಸ್ವಲ್ಪ ತಿಂತಿಲ್ಲ ನೋಡಿ, ಹಂಗೆ ಬಿಟ್ಟದೆ. ಫಸ್ಟ ಖಾರ ಅಂದ್ರೆ ಆಗಿ ಬರಲ್ಲ ನಂಗೆ. ಈಗ ನೋಡ್ರಿ ಇಲ್ಲಿ ಪಾಪ ಏನು ತೊಗೊಳಕತ್ತಾರ ಅಂತ ಹೇಳಿದ್ರೆ ಮಾಸ್ಕೊಂಡು ಹಾಕೋ ಪಾಪ, ನೋಡೋಣ, ತೋರಿಸ. ಪಕ್ಕಾ ಜೋಕರ್.
ಇದು ಸಲ್ಮಾನ್ ಕಡೆ ಐತಿ, ಹಂದಿ ಬಾರಿ ಮತ್ತೆ ಇದು ನನ್ ಕಡೆ ಐತ.
ಈಗಂತ ನೋಡ್ರಿ, ಇಲ್ಲೇ ಲೋಕಲ್ ಒಳಗೆ ಎಗ್ ರೈಸ್ ಇತ್ರಿ. ಎಗ್ ರೈಸ್ ಇಂದ ಈಗ ಹೋಗೋದು ನೋಡ್ರಿ. ಇಲ್ಲೇ ಊಟ ಅದನ್ನೆಲ್ಲ ಮಾಡ್ಕೊಂಡು ಗಾಡಿ ಕಡೆ ಹೋಕ್ಕೇವ್ರಿ ಈಗ. ನಷ್ಟಂಟಿ, ಇಲ್ಲಿಂದ ದರ್ಗಾ ನೋಡಿ ಎಷ್ಟು ಮಸ್ತ್ ಕಾಣಕತ್ತೈತಿ. ಹಂಗ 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 ಎಷ್ಟು ಮಸ್ತ್ ಕಾಣಕತ್ತೈತಿ. ಇಲ್ಲೇ ಮ್ಯಾಲೆ ಏನಂತಂತ ಹೇಳಿದ್ರೆ ಹೈವೇ ಮ್ಯಾಲೆಲ್ಲ ಇದೆಲ್ಲ ಹೈವೇ ರೋಡ್. ಮತ್ತು ಈಗ ಮ್ಯಾಲೆ ಒಂದು ಬ್ರಿಡ್ಜ್ ಟೈಪ್ ಮಾಡ್ಯಾರ, ಅದ್ರ ಮ್ಯಾಲಿಂತನೂ ಗಾಡಿ ಹೊಕ್ಕಾವ.
ಟೈಮ್ ನೋಡ್ರಿ, ಈಗ 2:30 ಆಗೈತಿ. ಈಗ ಬಂದಿರಿ ನಾವು. ಗಾಡಿ ಒಳಗಿನ ತಡಪತ್ರೆ ಅದನ್ನೆಲ್ಲ ತೆಗೆದು ಬ್ಯಾಗ್ ಅದನ್ನೆಲ್ಲ ತೊಗೊಂಡು ಈಗ ಮನೆಗೆ ಹೋಕ್ಕೇರಿ. ಈಗ ನೋಡ್ರಿ, 3 ಗಂಟೆ ಆಗೈತಿ. ಈಗ ನಾವು ಫೈನಲಿ ಮನೆಗೆ ಬಂದೇವಿ. ಈಗ ಮುಂದಿನ ರೂಟೀನ ಸ್ಟಾರ್ಟ್ ಮಾಡೋಣಂತ್ರಿ.